ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ರೀ.
ಇದೊಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಇದು? ಯಾವ್ದು ಗಾಡಿ? ಬಜಾಜ ಯಾವ್ದು ಇದು?
ಹಾಂ, ಬಜಾಜ್ ರೀ.
ಬಜಾಜ್ ಮಾಡಲ್ ಎಷ್ಟು?
ಮಾಡಲ್ 2021 ಎಂಟು ಇದ್ರು.
ಓನರ್ ಎಷ್ಟಾಗಿದ್ದಾರೆ?
First owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಡ್ಯೂ ಇತ್ತು ಸರ್, ಚಲ್ತಿ ಮಾಡಿ ಕೊಡೋದು, ಚಲ್ತಿ ಮಾಡಿ ಕೊಡಿ ಸರ್.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹ್ಞೂ ರೀ.
ಲೋನ್ ಏನಾರ ಆಯ್ತಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ ಅದು?
ಕ್ಲಿಯರ್ ಮಾಡಂದ್ರೆ ಕ್ಲಿಯರ್ ಮಾಡ್ರಿ ಸರ್, ಹಂಗೆ ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಕೊಡಿ.
ಹೌದಾ? ಎಷ್ಟು ಬರ್ತದೆ ತಿಂಗಳಿಗೆ EMI?
ತಿಂಗಳಿಗೆ EMI 1,80,000 ಐತೆ ಸರ್ ಅದು, ಇನ್ನೂ ಅದು ಅಮೌಂಟ್.
ಹಾಂ, ತಿಂಗಳಿಗೆ ಎಷ್ಟು ಕಟ್ತಾ ಇದ್ದೀರಾ?
ತಿಂಗಳಿಗೆ ಎಷ್ಟು ಚಿಲ್ಲರ್ ಐತ್ರಿ ಅದು, ನಮ್ಮ ಬ್ರದರ್ಗೆ ಗೊತ್ತದ, ಅಷ್ಟು ಹಾಕಂದಾರ ಹೇಳ್ಯಾರ ಅವರು.
ಹೌದಾ? ಓಕೆ ಓಕೆ, ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಯಾದಗಿರಿ ಡಿಸ್ಟಿಕ್, ಗುರುಮಠಕಲ್ಲ ಹತ್ರ ಹಳ್ಳಿ ಒಂದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 2.5 ಹೇಳ್ಯಾರ ನೋಡ್ರಿ.
2.5 ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಅದು ಇನ್ನು ಇದು ಸದ್ಯ ಏನದು ಲೋನ್ ಕಂಟಿನ್ಯೂ ಅಂತಂದ್ರೆ ನಮಗೆ ಒಂದು 60,000 ಕೊಟ್ಟರೆ ಕಂಟಿನ್ಯೂ ಕೊಡ್ತಾರೆ.
60,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
Full cash?
Full cash ಅಂದ್ರೆ 2.50 ಆತು ರೀ.
2,05,000ನಾ?
50,000.
50,000ನಾ?
ಹ್ಞೂ, 2 ಲಕ್ಷ 50.
2.50. ಲೋನ್ ಕಂಟಿನ್ಯೂ ಅಂದ್ರೆ 60,000ನಾ?
ಹ್ಞೂ, 60,000 ಕೊಟ್ಟರೆ.
60,000 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಅಷ್ಟೇ ರೀ ಸರ್, ಅಷ್ಟೇ ಹೇಳ್ಯಾರ ನಮ್ಮ ಬ್ರದರ್.
ಹ್ಞೂ ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ಒಂದು 60,000 ಸ್ವಲ್ಪ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ, ಅಗ್ರಿಮೆಂಟ್ ಮಾಡಿಕೊಂಡು ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
Okay sir, okay.
Thank you.